ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಚಾತುರ್ಮಾಸದಲ್ಲಿ ಕೊಡುವ ಕೆಲವು ಸರಳ ದಾನಗಳನ್ನು ನೋಡೋಣ. ಚಾತುರ್ಮಾಸದಲ್ಲಿ ಒಟ್ಟು 10 ದ್ವಾದಶಿಗಳು ಬರುತ್ತವೆ. ಆಷಾಢ ಶುಕ್ಲ ದ್ವಾದಶಿಯಿಂದ ಕಾರ್ತೀಕ ಶುದ್ಧ ದ್ವಾದಶಿವರೆಗೆ 10 ದ್ವಾದಶಿಗಳು ಬರುತ್ತವೆ. ಪ್ರತಿ ದ್ವಾದಶಿಗೆ ಒಬ್ಬೊಬ್ಬ ಮುತ್ತೈದೆಯರಿಗೆ ಈ ರೀತಿಯ ದಾನಗಳನ್ನು ಮಾಡಬಹುದು. ಮೊದಲನೆಯದಾಗಿ, ಹೊಸದಾಗಿ ಮದುವೆಯಾದ ಸ್ತ್ರೀಯರು ಮದುವೆಯಾದ ಮೊದಲನೇ ವರ್ಷ ಚಾತುರ್ಮಾಸದಲ್ಲಿ ಸೌಭಾಗ್ಯದ ಪ್ರತೀಕವಾದ ಅರಿಶಿಣ ಕುಂಕುಮಗಳನ್ನು ಮುತ್ತೈದೆಯರಿಗೆ ದಾನ ಮಾಡಬೇಕು. ಅರಿಶಿಣ ಕುಂಕುಮಗಳನ್ನು ಈ ರೀತಿ ಚಿಕ್ಕ ಚಿಕ್ಕ ಹಿತ್ತಾಳೆ ಬಟ್ಟಲು ಅಥವಾ ದೊಣ್ಣೆಯಲ್ಲಿ ಸಹ ಹಾಕಿ ಕೊಡಬಹುದು. ಅರಿಶಿಣ ಕುಂಕುಮದೊಂದಿಗೆ ದಕ್ಷಿಣೆ, ಅಕ್ಕಿ ಉಡಿ ಹಾಕಿ ಕೊಡಬೇಕು. ಅನುಕೂಲವಿದ್ದವರು ಇದರ ಜೊತೆಗೆ ಕಣವನ್ನು ಸಹ ಇಟ್ಟು ಉಡಿ ತುಂಬಬಹುದು. ಎರಡನೇ ವರ್ಷ ಫಲದಾನ ಮಾಡಬಹುದು. ಅಂದರೆ ಒಂದು ತೆಂಗಿನಕಾಯಿ, ಅಕ್ಕಿ ಉಡಿ, ದಕ್ಷಿಣೆ, ಸಾಧ್ಯವಿದ್ದರೆ ಕಣ ಹಾಕಿ ಉಡಿ ತುಂಬಬಹುದು. ನೋಡಿ, ಈ ರೀತಿ ಹಾಕಿ ದಾನ ಮಾಡಬಹುದು. ಮೂರನೇ ವರ್ಷ ಬಳೆಗಳನ್ನು ದಾನ ಮಾಡಬಹುದು. ಬಳೆಗಳನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ 1 ಡಜನ್, 2 ಡಜನ್ ಹೀಗೆ ಎಷ್ಟಾದರೂ ಕೊಡಬಹುದು.
ಬಳೆಯೊಂದಿಗೆ ದಕ್ಷಿಣೆ, ಅಕ್ಕಿ ಉಡಿ, ಕಣ ಹಾಕಿ ಉಡಿ ತುಂಬಬೇಕು. ಕಣ ಕೊಡಲೇಬೇಕು ಅಂತ ಏನೂ ಇಲ್ಲ, ಸಾಧ್ಯವಾದರೆ ಕೊಡಬಹುದು. ಆದರೆ ಪ್ರತಿಯೊಂದು ದಾನದಲ್ಲೂ ದಕ್ಷಿಣೆ ಕೊಡದೆ ದಾನ ಮಾಡಬಾರದು. ನಿಮಗೆ ಅನುಕೂಲವಿದ್ದಷ್ಟು ದಕ್ಷಿಣೆಯನ್ನು ಇಟ್ಟೇ ದಾನ ಮಾಡಬೇಕು. ಈ ರೀತಿಯ ಯಾವುದೇ ದಾನವನ್ನು ಮಾಡುವಾಗ ಮೊದಲು ದೇವರ ಮುಂದೆ ಇಟ್ಟು ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಎಂದು ಸಂಕಲ್ಪ ಮಾಡಿ ಮುತ್ತೈದೆಗೆ ದಾನ ಮಾಡಬೇಕು.
4ನೇ ವರ್ಷದಿಂದ ಡೊಗ್ಗಾಲ್ ಕೃಷ್ಣ, ತುಳಸಿ ವೃಂದಾವನ, ಲಕ್ಷ್ಮೀ ಶೋಭಾನೆ ಪುಸ್ತಕ ಇತ್ಯಾದಿ ಯಾವುದನ್ನಾದರೂ ನಿಮಗೆ ಅನುಕೂಲವಾದದ್ದನ್ನು ದಾನ ಕೊಡಬಹುದು. ದಾನವನ್ನು ತಪ್ಪದೇ ದಕ್ಷಿಣೆಯೊಂದಿಗೆ ಇಟ್ಟು ಕೊಡಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೂ ಕೆಲವು ದಾನಗಳನ್ನು ತಿಳಿಸಲಾಗುವುದು.